ಬರ್ಲೇ ಸಿಗ್ವಿ ಮುಗ್ನಾ ಹೋಗಂಗಿತ್ತು ಅಳ್ಳಗ್ತೀನು ಏನಾಗಿಸ್ಬೇಡ್ರ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು, ವಿಡಿಯೋ ಸ್ಟಾರ್ಟ್ ಮಾಡಮಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಏನು ಮಾಡ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾಡ್ಕೋರಿ. ಹಲೋ, ಏನು ಮಾಡ್ಬೇಕು?
ಸಬ್ಸ್ಕ್ರೈಬ್.
ಅದೇ ಮಾಡ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್. ಇವತ್ತೇನಪ್ಪ ಅಂತಂದ್ರೆ ಲಾಸ್ಟ್ ಶನಿವಾರ ಮತ್ತು ಭಾನುವಾರ ನಾವು ನಮ್ಮ ಸ್ಕೂಲ್ ಹುಡುಗರಿಗೆ ಒಂದು ಆಟ ಆಡಿಸಿದ. ಸೊ ಆ ಆಟ ಆಡಿದ್ದು ಖುಷಿ ಪಟ್ಟು ಹುಡುಗರು ಏನು ಮಾಡ್ಯಾವ, ಇವತ್ತು ಮತ್ತೆ ನಮ್ಮ ಏರಿಯಾದಿಂದ ಮತ್ತೆ ಬಾಜುಗಲ್ಲಿ ಹುಡುಗರು ಬಂದವ, ಅಣ್ಣ ನಾವು ಆಟ ಆಡ್ತೀವಿ ಅಂತೇಳಿ. ಆಡ್ತಿರ್ಲಿಲ್ಲ? ಹಾಂ, ಏನು ಆಡ್ತೀರಿ? ಬಿಸ್ಕಿಟ್ ಆಟ ಆಡ್ತಾರತ್ತ. ಅವ್ರಿಗೆ ನಾನು ಹೇಳಿನಿ ಒಂದು ಬಿಸ್ಕಿಟ್ ಆಟ ಆಡ್ಸಮಿತೆ, ನಾನು ಬಿಸ್ಕಿಟ್ ಆಟ ಆಡ್ತೀನಿ ಅಂತ. ಅದು ಹೆಂಗೆ ಆಡ್ತಾರೆ ಏನಿಲ್ಲ ಅಂತೇಳಿ ಅದನ್ನೂ ಹೇಳಿಲ್ಲ. ಈಗ ಹೇಳ್ಕೊಡ್ತೀನಿ ಅದು ಹೆಂಗೆ ಆಡ್ತಾರೆ ಏನಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆಡ್ತಿರಲ್ಲ? ನೀವು ಆಡದ ಬಳಿಕ ನಿಮ್ಗೆ ಗೆದ್ದ ಮೇಲೆ ಒಂದು ಕಾಪೀಸ್ ಕೊಡ್ತಾ, ಸೆಕೆಂಡ್ ಯಾರು ಬರ್ತಾರ ಅವ್ರಿಗೆ ಅಂದ ಒಂದು ಪೆನ್ ಕೊಡ್ತಾ, ಬಾಕಿದವ್ರಿಗೆ ಚಾಕ್ಲೇಟ್ ಕೊಡ್ತಾ. ಆಯ್ತು, ಚಂದ ಆಡ್ಬೇಕು. ಯಾರು ಆಡ್ತೀರಿ? ಬರೋಬರಿ ಎಲ್ಲರೂ ಆಡ್ತಿರ್ಲ? ಜೋಶ್ ಇಲ್ವ? ಎನರ್ಜಿ ಇಲ್ಲ ಮೈಯಾಗ? ಆಡ್ತಿರ್ಲ? ಏನ್ ಆಡ್ತೀರಿ? ಹಾ, ಈಗ ಇವತ್ತು ತಡ್ರಿ ಬಿಸ್ಕಿಟ್ ಬರ್ಲಿಕ್ಕೆ ಹೋಗ್ಯಾವ. ಬಿಸ್ಕಿಟ್ದ ಹೆಂಗ್ ಆಡ್ತಾರ ಏನಿಲ್ಲ ಅಂತೇಳಿ ನಾ ಎಲ್ಲ ರೂಲ್ಸ್ ಹೇಳ್ತೀನಿ. ಅದು ಹೆಂಗ್ ಆಡ್ಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಹಂಗೆ ಆಡ್ಬೇಕು. ಯಾರು ಗೆದ್ದಿತ್ತಾರ ಅವ್ರಿಗೆ ಪ್ರೈಸ್ ಕೊಡ್ತಾ. ರೈಟಾ? ನೀವು ಒಬ್ಬೊಬ್ರು ಒಬ್ಬೊಬ್ರು ನಿಮ್ಮ ನಿಮ್ಮ ಹೆಸರು ಹೇಳ್ಬೇಕು ನನಗೆ ಬಂದು. ರೈಟಾ? ನೀ ಹೇಳೋ ನಿನ್ನ ಹೆಸರಂದ.
ರಾಕೇಶ್, ಅರುಣ್, ದಿನೇಶ್, ಹರೀಶ್, ರವಿ.
ನಿನ್ನ ಹೆಸ್ರ? ಹಾಂ, ರೈಟ್. ಇವ್ರು ನೋಡ್ರಿ, ಲಾಸ್ಟ್ ಸಂಡೇ ಬಂದವರು ಒಬ್ಬನೇ ಒಬ್ಬನೇ ಬಂದನ ಇದ್ರೊಳಗೆ. ಲಾಸ್ಟ್ ರವಿವಾರ ಯಾರು ಬಂದ್ರಿ? ಇವ್ರು ಬಂದಾರ, ಇವ್ರು ಆಡಿಲ್ಲ. ಇವ ಒಬ್ಬ ಇದ್ದ, ನೀ ಆಡಿದಿಲ್ಲ? ಹಾ, ಇವ ಒಬ್ಬ, ಇಬ್ರು ಮಂದಿ ಬಂದಿರು. ಇವ್ರು ನಾಲ್ಕು ಮಂದಿ ಇವತ್ತು ಹೊಸ ಬಂದಾರ. ಸೊ ಇವ್ರಿಗೆ ಇವತ್ತು ಆಟ ಆಡಿಸ್ತೀನಿ. ಆಟ ಆಡಿಸ್ಬಳಕ ಯಾರು ಇದ್ದಿರ್ತಾರ ಅವ್ರಿಗೆ ಸಂಡೇ ಮತ್ತು ನನ್ನ ಕಡೆದಿಂದ ಒಂದು ಕಾಪಿ, ಒಂದು ಪೆನ್ನ, ಮತ್ತು ಸೋತವ್ರಿಗೆ ಅಂದ ಚಾಕ್ಲೇಟ್. ರೈಟಾ? ಆಡಕ್ ರೆಡಿ ಇದ್ದೀರಿ? ಏನ್ ಆಡ್ತೀರಿ? ಆಯ್ತ. ಇಲ್ಲ ನೋಡ್ರಿ, ಇದು ಬಿಸ್ಕಿಟ್ ಅದಲ್ಲ, ಇಲ್ಲ ಹಣಿ ಮೇಲೆ ಇಡ್ತಾ ಹಿಂಗ. ರೈಟಾ? ಹಣಿ ಮೇಲೆ ಇಟ್ಮೇಲ ಕೈ ಯಾವ್ದು ಮುಟ್ಟೋದಿಲ್ಲ. ಮುಟ್ಲಾರ್ದೆ ಬೈಬಲ್ ತರ್ಬೇಕು. ಬೈಬಲ್ ತಂದು ಬಿಸ್ಕಿಟ್ ತಿನ್ಬೇಕು. ಯಾರು ಹೆಚ್ಚಿಗೆ ಬಿಸ್ಕಿಟ್ ತಿಂತಾರಲ್ಲ ಅವ್ರಿಗೆ ಅಂದ ಫಸ್ಟ್ ಪ್ರೈಸ. ಯಾರು ಅವ್ರಕಿತ್ ಕಮ್ ತಿಂತಾರಲ್ಲ, ಸಾಕ್ ಬಿಡು ನೀ ಆಮೇಲೆ ಹೈರಾಣ ಐತಿ. ಯಾರು ಕಮ್ ತಿಂತಾರಲ್ಲ ಅವರು ಅವ್ರಕಿಂತ ಸೆಕೆಂಡ್ ಪ್ರೈಸ, ಅದು ಅವ್ರಿಗೆ ಪೆನ್ ಕೊಡ್ತಾ. ಮತ್ತ ಬಾಕಿದವ್ರು ಯಾರು ಸಟ್ಕೊಳ್ಳೋದಿಲ್ಲ. ಎಲ್ಲರೂ ಈಕ್ವಲ್ ಏನ್ ಕೊಡ್ತಾ? ಚಾಕ್ಲೇಟ. ಯಾರು ಗೆಲ್ಲಿ ಸೋಲಿ ಅವ್ರಿಗೆ ಒಂದೊಂದು ಚಾಕ್ಲೇಟ್ ಕೊಡ್ತಾ. ರೈಟಾ? ಈಗ ಆಟ ಸ್ಟಾರ್ಟ್ ಮಾಡಮ್ರಿ. ಗೊತ್ತೈತಲ್ಲ ಆಟ ಹೆಂಗದನು? ಏನ್ ಹೇಳೋಣ ರೂಲ್ಸ್ ಏನೇನೋ ಆಟದು?
ಕೈ ಹಿಡ್ಬೇಡ ಅಣ್ಣ ಒಟ್ಟ.
ಎದಕ್ಕ?
ಇದು
ಎದಕ್ಕೆ ಕೈ ಹಿಡಿಬಾರ್ದು?
ಬಿಸ್ಕೆಟ್.
ಹಾ ರೈಟ್. ಹಣಿ ಮೇಲಿನ ಬಿಸ್ಕಿಟಿಗೆ ಯಾರು ಕೈ ಹಚ್ಚೋದಿಲ್ಲ. ಕೈ ಹಚ್ಚಲಾರ್ದೇನೆ ಹಂಗೆ ಬಾಯಿ ಬಲ್ ತಂದು ತಿನ್ಬೇಕು. ಬರೋಬರಿ? ತಿಂತೀರಿ? ಆಡ್ತೀರಿ? ಎಲ್ಲರೂ ಒಂದೇ ಸತಿ ಆಡ್ತೀರಿ? ಹೊಡ್ರಿ ಒಂದ್ ರೌಂಡ್ ಅದ್ರೊಳಗೆ ನಿಂತ್ ಕಿಶನ್ ಆಡಾಯ್ತಿರತ್ತ. ಹೊಡ್ರಿ ಒಂದ್ ಪಾಟ ನಂಗೆ ಒಂದ್ ರೌಂಡ್. ರೈಟಾ? ಈಗ ನಾವು ಎಲ್ಲರಿಗೆ ಒಬ್ಬೊಬ್ರು ಆಡ್ತೀರಾ, ಎಲ್ಲರೂ ಒಮ್ಮೆ ಆಡ್ತೀರಿ? ನೀವು ಜಗ್ಗಿ ಹೇಳ್ಬೇಕು, ಹಿಂಗ ಸಣ್ಣ ಹೇಳೋದಿಲ್ಲ. ಒಬ್ಬೊಬ್ರು ಆಡ್ತೀರಿ, ಎಲ್ಲರೂ ಒಮ್ಮೆ ಆಡ್ತೀರಿ? ಎಲ್ಲರೂ ಒಮ್ಮೆ ಆಡ್ತಿರ್ಲ? ಸ್ಟಾರ್ಟ್ ಮಾಡಮಿ. ಸುನೆ ಬಾರ, ಬಿಸ್ಕೆಟ್ ತುಂಬ ನೋಡಮ್ ಯಾರು ಹೆಂಗ ಹೆಂಗ ಆಡ್ತಾರತ್ತೆ ನೋಡಮ್ ಗೊತ್ತಾತ. ರೈಟಾ? ಹಿಡ್ರಿ, ಕೈಯಾಗ ಹಿಡ್ರಿ ಬಿಸ್ಕಿಟ ತೊಗೊಂಡ್ರಿ. ಐಡಿಯಾ ಗುರ ನೀವು.
ಸಿಕ್ಕದಂಗ ಗಾಸ್ನೆ ತಿನ್ಬೇಡ್ರಿ.
<laughs> ಹಾ, ಸಿಕ್ಕದತ್ತೇಳಿ ಸುಮ್ ಚಾನ್ಸ್ ತಿನ್ನೋದಿಲ್ಲ. ಪಟ್ಟನಂಗ್ ಬಾಯ್ ಹಾಕೊಂಡೇನು ಹಣೆ ಮೇಲೆ ಇಟ್ಕೋರಿ. ಹಾ ರೈಟಾ? ಹಾ ಸ್ಟಾರ್ಟ. ಚಾಲು ಮಾಡಿದಾರೆ ಈಗ. ಕೈ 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 ಮುಟ್ಟೋದಿಲ್ಲ. ಗುರು ಗುರು ಹಳ್ಳಗ ಹಳ್ಳಗ. ನಮ್ ಗುರು ಹಣಿ ಮೇಲಿನ ಸರಲೆ ತಾಯಿ. ಏ ಬಿತ್ತು ಬಿತ್ತು, ತಗೋಬೇಡ, ತಾಯಿ ಬಿಡು, ಮತ್ತೊಂದ್ ಕೊಡು. ಹಾ ಇದನ್ನು ಔಟ. ಇವ ತೊಳತಾನ, ಇವ ತೊಳತಾನ, ಇಲ್ಲ ಮರು ತೊಳತಾನ. ಹಾ ತಗೋ, ಬಿಡಬೇಡ ತಗೋ. ಅಲ್ಲಿಗ ಅಲ್ಲೊಬ್ಬ. ರೈಟ. ಹಾ ಬತ್ತು ಬತ್ತು ಬತ್ತು, ಬಂತು ಬಂತು. ಇಲ್ಲಿ ಇಲ್ಲಿ. ಹಾ ಟ್ರೈ ಮಾಡು, ಟ್ರೈ ಮಾಡು, ಬಿಡ್ಬೇಡ. ಹಾ ಅಯ್ಯೋ ಐತಿ ಇದು. ಹಳ್ಳಗ ಹಳ್ಳಗ ಹಳ್ಳಗ. ಹಾ ಏಯ್ ಆಯ್ತು, ಇದನ್ನು ಆಯ್ತು. ಹಾ ಟ್ರೈ ಮಾಡು, ಹಳ್ಳಗ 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 ಹಳ್ಳಗ್ ತಗೋ. ಹಾ ಹಳ್ಳಗ. ಹಾ ಹೊಂಟದ. ಹಾ ರೈಟ್, ಬತ್ತು. ಇನ್ನೊಂದ್ ಸ್ವಲ್ಪ ಬಂತು.
ತೆಗೀರಿ ನಾಯಿ, ಇದಕ್ಕೆ ಹಾಕಕ್ ಬರ್ತಾ ನಾಯಿಗಳಿಗೆ.
ಹಾ ಬಂತು, ಬಾಯಿಗೆ ಬಂತು. ಅಯ್ಯೋ ಫಸ್ಟ್ ರೌಂಡ ಯಾರಿಗೂನು ಬಾಯಿಗೆ ಹತ್ಲಿಲ್ಲ. ಅದ್ರ ಸಂಬಂಧ ಇನ್ನೊಂದ್ ರೌಂಡ್ ಆಡ್ಸಿರ್ತೀನಿ. ಇನ್ನೊಂದ್ ರೌಂಡ್. ಏಯ್ ನಿಂಗೆ ಏಯ್ ಏಯ್ ಈಗ ಈಗ ಮತ್ತೆ ಹುಡುಗರು ಬಂದಾವ, ಮೊನ್ನೆ ಆಡ್ದವ್ರು ಇವ್ರು ಇವ್ರು ಎಲ್ಲರೂ ಬಂದಾರ. ರೈಟ್ ಆಯ್ತು, ತೆಳ ಬಿದ್ದಾವ, ತೆಳ ಬಿದ್ದಾವ, ತಿನ್ಬೇಡ. ಈಗ ಎಲ್ಲ ಹುಡುಗರು ಮತ್ತೊಂದ್ ಸತಿಯಿಂದ ಎಷ್ಟು ಮಂದಿ ಕೊಡ್ತೀನಿ. ಮತ್ತ ನೀವು ಬಂದವ್ರು ಈಗ ಆಟದ ರೂಲ್ಸ್ ಹೆಂಗ್ ಗೊತ್ತಾನು? ಮಾರಿ ಮೇಲೆ ಬಿಸ್ಕಿಟ್ ಕೊಡೋದು, ಸೀದಾ ಬಾಯಿಗೆ ತೊಳೋದು, ಕೈ ಹಚ್ಚೋದಿಲ್ಲ, ಕೆಳ ಬಿದ್ರೆ ಔಟ. ರೈಟಾ? ಯಾರು ಬಿಸ್ಕಿಟ್ ತಿಂತಾರ ಅವ್ರಿಗೆ ನೋಟ್ಬುಕ್, ಸೆಕೆಂಡ್ ಬಂದವ್ರಿಗೆ ಏನ್ದ ಪೆನ್. ಇನ್ನೊಂದ್ ಚಾನ್ಸ್ ಕೊಡ್ತಾ ಇಷ್ಟು ಮಂದಿಗೆ. ಆಡ್ತಿರ್ಲ? ಆಡ್ತಿರ್ಲ? ಈಗ ಕೊಡ್ಲಿ ಇನ್ನೊಂದ್ ಬಿಸ್ಕಿಟ? ಹಾ ತರ ಕೊಡೋ ಎಲ್ಲರಿಗೂ ಒಂದೊಂದು. ಈಗ ಇದು ಹೆಂಗ ಅಂದ್ರೆ ಹೇಳಕ್ ಈಸಿ ಅದ, ನೋಡಕ್ನು ಈಸಿ ಅದ. ಅದು ಒಂದ್ಸಾರಿ ಇಟ್ಕೊಂಡ್ ಬಳಕ್ ಗೊತ್ತಾದ. ಏನ್ ಪೂರಾ ಒಂದ್ ಪೆನ್ ತೋತ ನೀ ಇನ್ನೇ ಬಂದೀನಿ, ದಿಮಾಗ್ ಮಾಡ್ಬೇಡ. ಏ ಏ ಅವ್ನು ನೀನ್ ಹಿಂಗೆ ಹೊರ ಕಳ್ಸು, ಹೊರ ಹೊರ ಹಾಕ್ರ, ಹೊರ ಹಾಕ್ರ, ನೀವು ಹೊರ ಹಾಕ್ರಿ, ತಗೋಬೇಡ್ರ ನೀ ಆಡಕ್ಕೆ. ಏ ಬಿಡ್ರಿ. ಏಯ್ ಅಲ್ರಿ, ಆಡಕ್ ಬಿಸ್ಕಿಟ್ ಗುಣ ಎಲ್ಲರೂ ತಿಲ್ಲಗತ್ತೀರಿ. ಏ ಆಡಕ್ ಬಿಸ್ಕಿಟ್ ಗುಣ ಎಲ್ಲರೂ ತಿಲ್ಲಗತ್ತಾರ.
ಹಿಂಗೆ ಬಿಸ್ಕಿಟ್ ಬಾಯ್ ಹೋಗಲ್ಲ, ದೊಡ್ಡ ಹೋಗ್ಯಾವ, ಅದಕ್ಕೆ ಸಣ್ಣ ಬಿಸ್ಕಿಟ್ ತರ್ಸಿರ್ತೇವೆ. ಯಾಕಂದ್ರ ಚಿನ್ನ ಸಣ್ಣವನ್ನ ಅದ್ರ ಸಂಬಂಧ ಬಾಯಾಗ ಹೋಗತ್ತೇಳಿ ಸಣ್ಣ ಬಿಸ್ಕಿಟ್ ತರ್ಸಿರ್ತೇವೆ. ಈಗ ಇವನು ಲಾಸ್ಟ್ ಇವನು ಇಲ್ಲಿ ತನ ಬಂದ ತಿನ್ನೋದಾಗಿಲ್ಲ, ಅದಕ್ಕೆ ಏನ್ ಮಾಡ್ತಿದ್ದೇವೆ, ಸಣ್ಣ ಬಿಸ್ಕಿಟ್ ಕ್ರೀಮ್ ಬಿಸ್ಕಿಟ್ ತರ್ಸ್ಬೇಕಂತ ಕೊಟ್ಟಿದ್ದೇವೆ.
ನಂಗೆ ಕಿಲಿ ಬೊಂಬೆ ಆಗ್ಯಾವ.
ನೀನ್ ಮಾಡ್ತಿರೋದು ಸರಿನಾ?
ನೋಡಿ, ನಾ ಒಂದು ಹೊಸ ರೂಲ್ ಜಾರಿ ತಂದೀನಿ. ಏನಂದ್ರ ಇವ್ರಿಬ್ರು ಮಂದಿರದಾಗ ಯಾರು ಗೆದ್ರು ಇವ್ರಿಗೆ ಸೆಕೆಂಡ್ ಪ್ರೈಸ್ ಕೊಡ್ತೇವೆ. ಯಾಕಂದ್ರೆ ಇವ್ರೆಲ್ಲರೂ ಸಣ್ಣವ್ರ. ಸೊ ಹಾ ಎಟ್ಟಿಟ್ಟು ಏಯ್ ಗಪ್ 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 ಗಪ್.
ಕಿಟ್ಟಿದ್ದು ಅಣ್ಣ ನವೀಣ.
ಹಾ, ಅದ್ರ ಸಂಬಂಧ ಫಸ್ಟ್ ಪ್ರೈಸ್ ಇವ್ರಿಗೆ ಕೊಡ್ತೀನಿ, ಸೆಕೆಂಡ್ ಪ್ರೈಸ್ ಅವ್ರಿಬ್ರು ಮಂದಿ ಕೊಡ್ತೀನಿ. ಈಗ ಬಿಸ್ಕಿಟ್ ಸಣ್ಣ ತರ್ಸಿನಿ, ಆಟ ಸ್ಟಾರ್ಟ್ ಮಾಡೋದ. ರೌಂಡ್ ಇಂದರ್ ರೌಂಡ್ ಇಂದರ್ ರೌಂಡ್ ಇಂದರ್ ರೌಂಡ್ ಇಂದರ್ ರೌಂಡ್ ಇಂದರ್ ಏಯ್ ರೌಂಡ್ ರೌಂಡ್ ಇಂದರ್ ರೌಂಡ್ ಇಂದರ್ ರೌಂಡ್ ಇಂದರ್ ರೌಂಡ್ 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 ಇಂದರ್ ರೌಂಡ್ ಇಂದ್ರಲೇ ರೌಂಡ್ ಇಂದರ್. ಎಲ್ಲರಾಗ ನಿಮ್ ನಿಮ್ಮ ಹಣಿ ಮೇಲೆ ಇಟ್ಕೋರಿ. ಹಾ ರೈಟಾ? ಹಾ ಸ್ಟಾರ್ಟ್ ಮಾಡ್ಕೇತೀವ, ಮುಟ್ಟೋದಿಲ್ಲ. ಯಾರು ಮುಟ್ತೀರ ಅವ್ರು ಔಟ್ ನೋಡು. ಹಾ ಹಾ ಗುರು ಔಟ್ ನೀ.
ಹೇಳ್ಸ್ರಿ.
ಯಾರು ಈಗ ಯಾರ್ದು ಕೆಳಗೆ ಬೀಳ್ತದ ಅವ್ರು ಇನ್ನೊಂದ್ಸರಿ ಇಟ್ಕೊಂಡ್ ತಿನ್ರಿ, ನಡೀತಾ. ಇಟ್ಕೋರಿ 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 ಇಟ್ಕೋ. ಹಾ ರೈಟ, ಇಲ್ಲಿ ಇಲ್ಲಿ ತಿನ್ನು ಬತ್ತು ಫಸ್ಟ್. ಯಾವ ನೀ ಇನ್ನೊಂದು ಕೊಡು, ಇನ್ನೊಂದು ಕೊಡು ಅಂತ ತಿಂದ ನಾವು. ಇನ್ನು ಇನ್ನೊಂದು ಕೊಡು ಒಂದ್ ಬಿಸ್ಕಿಟ್. ಏ ಏ ಏ ಔಟ್ ಸರ್ಲಿ ಏನಿ, ಏ ಔಟ್ ಸರ್ಲಿ ಮಗನ ಒಯ್ದು ಹೋಯ್ತು ತಿಂದಿ. ಏ ನೀ ಇನ್ನೊಂದು ಕೊಡು. ಏ ಬೇಡ, ಇದು ಬೇಡ, ಇದು ಬೇಡ. ಹಾ ಈಗ ಇಲ್ಲಿ ಇಬ್ರು ಮಂದಿ ತಿಂದ್ರಿ, ತಿಂದವ್ರು ಯಾರು ಈ ಕಡೆ ಒಂದ್ ಬಾಜು ಬರ್ರಿ. ತಿನ್ನು ತಿನ್ನು ತಿನ್ನು, ಹೋಯ್ತ ಔಟ್ ಔಟ್ ಔಟ್. ಇನ್ನು ಇನ್ನೊಂದು ಕೊಡು. ನೀ ತಿಂದಿ, ಈ ಕಡೆ ಬಾ. ಮೂರ್ ಮಂದಿ ತಿಂದವ್ರು. ಹಾ ರೈಟ್ ರೈಟ್. ಯಾರು ಮತ್ತಾರು ತಿಂದಿ? ಬಾ ಈ ಕಡೆ ಬಾ. ಗುಡ್ಡ ಗುಡ್ಡ, ವಾ ವಾ ಗುಡ್, ಶವಾಶ್ ಶವಾಶ್ ಶವಾಶ್. ಏ ಇದು ಔಟ್ ಸರ್ಲೆ ಮಗನ, ಇದು ಔಟ್ ಸರಿ. ಯಾರು ನಿನ್ ಕೆಳಗೆ ಬಿದ್ದಲ್ಲ? ಯಾರು ನಿನ್ ಬಿದ್ದಲ್ಲ? ನೀವಾ? ಯಾರು ಕೆಳಗೆ ಬಿದ್ದ? ಗುರು ನಿನ್ ಬಿದ್ದ? ನಿಂದು ಕೆಳಗೆ ಬಿದ್ದಲ್ಲ? ಮೂರು ಮಂದಿ ಬರ್ರಿ, ಮೂರು ಮಂದಿ. ಅದೇನ್ ಹಾಕಿದಾಗ ಅವನು ಇದು ಹಣಗಿದ ಇಟ್ಕೋತಿ, ಇಟ್ಕೊಂಡ್ ಬರ್ತಿ. ಅದ್ ತೋರ್ಸೋಣ. ಅಲ್ಲ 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 ಅಲ್ಲ, ಚಲ್ವಾ ಚಲ್ವಾ ಮಗ ಕ್ಯಾಮ್ರಾದಾಗ ಸ್ಮಾರ್ಟ್ ಕಾಣ್ಲತ್ತೆ, ಇಕ್ಕೊಂಡ್ ಬಂದ ಅಣಗಿ ತಂದ. ಈಗ ಔಟ್ ಆದವ್ರು ನೀವು ಮೂರ್ ಮಂದಿ ಸಡಿಯರ್, ಔಟ್ ಆದವ್ರು ಮೂರ್ ಮಂದಿ ಸಡಿಯರ್. ಏ ಗುರು ಅಲ್ಲಿ ಕುಂದ್ರಿ ನೀವು. ಹಾ ರೈಟ್. ಈಗ ಹಾ ಈಗ ಯಾರ್ಯಾರು 3 4 6 ಮಂದಿ ಇದ್ರಲ್ಲ, ರೈಟ್. ಈಗ ಇದು ಸೆಕೆಂಡ್ ರೌಂಡ್ ರೀ. ಸೆಕೆಂಡ್ ರೌಂಡ್ದಾಗ 5 ಮಂದಿ, ಇದು 6 ಮಂದಿ ಇಲ್ಲ, ಇವ್ರ 3 ಮಂದಿ, ಒಬ್ಬ ದೊಡ್ಡವ. ಏ ನನಗೆ ಕನ್ಫ್ಯೂಸ್ ಮಾಡಿದ್ದೆ, 6 ಮಂದಿ ಹತ್ತಿರಿ. 6 ಮಂದಿ ಇದ್ರಿ. 6 ಮಂದಿ ಇರದ ಈ ಸಲ ಫಸ್ಟ್ ಸೆಕೆಂಡ್ ಥರ್ಡ್ ಯಾರು ಬರ್ತಾರ ನೋಡ್ಬೇಕು, ರೈಟಾ?
ತೋಡು ಬಂದವ.
ಹಾ ಥರ್ಡ್ ಬಂದವ್ರಿ ಅದೇ ಚಾಕ್ಲೇಟೆ, ಫಸ್ಟ್ ಸೆಕೆಂಡ್ ಎರಡೇ. ಹಾ ಹೊಡಿಬೇಕನ್ನ ನೀ ಏನ್ ಬಂದ್ರು. ತಾಡ್ರಿ ನಿಂಗೆ ಬರೀ ಆಡಕ್ಕಿಂತ ಮೊದಲು ಕತಿನ ಹೇಳ್ತಾನ ಆಡೋದೊಳಕ. ಏ
<laughs>
ಏ ನೀ ಸೋತಿದಿಲ್ಲೋ, ಏ ನೀ ಸೋತಿದಿಲ್ಲ ನಿಂಗೆ. ಅಲ್ಲೋ ಕುಂದ್ರು ಕುಂದ್ರ, ಏ ಕುಂದ್ರು ಕುಂದ್ರು ಗಪ್ಪ. ಏಯ್ ಬಿಡ್ಲಿ, ಆಡಕ್ ಬರಲಿಲ್ಲ ಅಂದ್ರೆ ಯಾಕಂದ್ರೆ ಏ ಬಿಡ ಬಿಡು ಬಿಡು ಅವನು, ಏ ಬಿಡು ಮಾತಾಡ್ಬೇಡ, ಯಾರು ಮಾತಾಡ್ಬೇಡ ಅವ್ರು ಅವ್ರು ಏ ಬಿಡ್ಲೆ, ಆ ಅವ್ರು ಅವನು ಯಾರು ಮಾತಾಡ್ಬೇಡ, ಬೈಕೋತವ್ನು ಎಕಡೆ ಹೋಗಿ. ಏ ಬರ, ಏ ಬರ, ನೀ ಕಡೆ ಬರ, ಸನಿ ಹೋಗ್ಬೇಡ, ನೀ ಏನು ಸನಿ ಹೋಗ್ಬೇಡ, ಬರ ಇಲ್ಲಿ. ಆಡ್ತಿರ್ಲ ಈಗ? ತಡ್ರಿ, ಈಗ ಮತ್ತೆ ಬಿಸ್ಕಿಟ್ ತಂದ್ರೆ ಎಲ್ಲ ರೆಡಿ ಅವ ನಮ್ಮ ಹುಡುಗರು. ಹಾ ರೈಟಾ? ಈಗ ಯಾರ್ಯಾರು ಸೌಂಡ್ ಇಟ್ಕೊಳ್ಳೋದು? ಏಯ್ ಕಣ್ಬಲ್ಲಿ ಇಟ್ಕೊಳ್ಳೋದಿಲ್ಲ, ಚೀಟಿಂಗ್ ಮಾಡೋದಿಲ್ಲ, ಸೀದಾ ಹಣಿ ಮೇಲೆ. ತಡಿ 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 ತಡಿ, ಎಲ್ಲರೂ ಹಣಿ ಮೇಲೆ ಇಟ್ಕೋರಿ, ಹಣಿ ಮೇಲೆ. ಹಾ ರೈಟಾ? ಹಾ ಅವ ನೋಡ, ಅವ ಹೆಂಗೆ ಇಟ್ಕೊಂಡ ನೋಡ್ರಿ. ರೈಟ್ ನೋಡು, ಏ ಮುಟ್ಟೋದಿಲ್ಲ. ಹಾ ಸ್ಟಾರ್ಟ್. ಗುಡ್ ಗುಡ್ ಗುಡ್, ತಗೋ ಹೊಂಟದ. ಹಾ
ಅಣ್ಣ ಬಾತ್ ನಂದು.
ಬತ್ತು, ನೀ ಬಂದ್ರು ಸೆಕೆಂಡ್ ಇಯರ್ ಬಿಡು ನೀನು. ಹಾ ರೈಟ್, ಒಂದು ಜಪ್ಪ ಬರ್ಲೆ ಸಿಗ್ಬಿದ್ದ. ಅಯ್ಯೋ ಹೋಯ್ತು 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 ಹೋಯ್ತು, ಇದೊಂದು ಹೋಯ್ತು. ನೀ ತಿಂದಿ? ಹಾ ಗುಡ್ಡ, ಸಮಾಧಾನ ಸಮಾಧಾನ ತಗೋನಿ. ಹಾ ಜರ ಅದ. ಹಾ ಬತ್ತ ನಾಲ್ಗಿ. ಏ ಮುಟ್ಟೋದಿಲ್ಲ ಒಟ್ಟ ಅಳ್ಳಗ. ಹಾ ಕೈ ಹಚ್ಬೇಡ ಒಟ್ಟ. ಎಟ್ಟು ಸಮಾಧಾನ, ಎಟ್ಟು ಎಟ್ಟು ಹುಷಾರ್ಲೆ ತೆಗಿಲಿತ್ತ ನಾವು. ಏ ಏ ತಿಂದ ನೀ ಒಬ್ನೇ ಫಸ್ಟ್ ಅಲ್ ಮಗನ, ಇವ ಒಬ್ಬ ತಿಂದನ, ಅವ ಒಬ್ಬ ತಿಂದನ, ಮತ್ತೆ ನೀ ತಿಂದಿಲ್ಲ? ಇಬ್ರೇ ಮಂದಿ? ಹಾ ಇಬ್ರೇ ಮಂದಿ, ಯಾರು ತಿಂದಿಲ್ಲ, ಯಾರು ತಿಂದಿಲ್ಲ. ಏ ಬೇಡ ತಿನ್ಬೇಡ ಬಿಡು. ಇನ್ನ ಎಸ ಮೇಲೆ ಮೂರವಲ್ಲ, ನೀವಿಬ್ರು ಅಂದಿರದ ಫಸ್ಟ್ ತೆಗಿಬೇಕೀಗ.
ತೆಗಿತೀನಿ ಅಣ್ಣ.
ಹಾ ತೆಗಿತಿ ಕೊಡೋ. ನೀ ಏನ್ ತೆಗೆದ್ರು ನಿಂಗೆ ಸೆಕೆಂಡ್ ಅದ ಬಿಡು. ನೀ ಏನ್ ತೆಗೆದ್ರು ನಿಂಗೆ ಸೆಕೆಂಡ್ ಅದ ಅಂದ್ರು ನಿಂಗೆ ಒಂದ್ ಬಿಸ್ಕಿಟ್ ಕೊಡ್ತಾ. ಇವನ್ ಸಂಗಟ ಇನ್ನೊಬ್ ನಿಂಗೆ ಆಡಿಸ್ತಾನ. ಇನ್ನೊಬ್ರು ಯಾರು ಆಡ್ತಿ? ನೀ ಆಡ್ತಿ? ಲಾಸ್ಟಿಗೆ ಇವ ಮಾಡ, ನೀವು ಕೊಡ್ತಾತ. ಇಡ ನೀವು ಯಾಕ ಲಾಸ್ಟಿಗೆ ಅವನ ಥರ್ಡ್ ತೆಗ್ದ ಇಡಿ ಸರಿ ಅಂದ್ರಿ.
ಇನ್ನೊಂದು ತೆಗಿಬೇಕಣ್ಣ.
ಹಾ ಹಾ ಮತ್ತೆ ಸೆಕೆಂಡ್ ಬೇಕಿಲ್ಲ ಹಿಂಗ ಮೂರ್ ಮಂದಿ ಇದಾರದ ಈ ಸದ್ ನೀವು ಫೈನಲ್. ನೀ ತತ್ ಬರ ಫಸ್ಟ್ ಅಂದ್ರು ಸೆಕೆಂಡ್ ಆಮೇಲೆ ನೋಡಮ್ಮಿ ನಿಂಗೆ ಆಮೇಲೆ ಮತ್ತೆ.
ಈ ಪೈಸ್ ತೆಗ್ದಣ್ಣ.
<laughs> ಏ ನೀ ಚೆಕ್ ಬಾ, ನೀ ಚೆಕ್ ಬಾ. ಇಬ್ರು ಮಂದಿ ಹೈಟ್ ಅವನು. ಏ ಹ್ಯಾಂಗ್ ಮಾಡೋದಿಲ್ಲ, ಸೀದಾ ಹಣಿ ಮೇಲ ಅವ್ರು ನೋಡಲ್ಲಿ. ಹಾ ಹಾ ನೋಡವ್ ನೀ ಜರದಾಗ ಹೋಗ್ಯದದು ಸೀದಾ ಇಟ್ಟು. ಅವ ಹೆಂಗ್ ಇಟ್ಕೊಂಡ ನೋಡಲ್ಲ ಈಗ, ಅವ ಹೆಂಗ್ ಇಟ್ಕೊಂಡ ನೋಡು. ಮಗನ ದೊಡ್ಡ ಕೋಣಗಿದಿ ಮಗನ ವೈದ್ ಕಿಸಿ ಅಂದ್ರೆ ಹೆಂಗ್ ಮಾಡ್ತಿ? ಹಾ ಈ ಸದ್ ಕರೆಕ್ಟ್. ಏ ಇರ್ಲಿ ಬಿಡು, ಅದು ಕರೆಕ್ಟ್, ಅದು ಕರೆಕ್ಟ್. ತಡಿ ಇಲ್ಲೇ ತಡಿ. ಹಾ ಇಡು ರೈಟಾ? ಕೈ ಹಿಂದ್ ಕಟ್ರಿ. ಹಾ
ಇಪ್ಪ ಕೈ ಏನ್ ಕಟ್ಟಲ್ಲ ಅಣ್ಣ.
ಏ ಕಟ್ಟಲಿಲ್ಲ, ಕಟ್ಬೇಕೆ ಅಲ್ಲಿ ಕಟ್ರ ಅವ್ರಿಬ್ರು ಮಂದಿ. ಹಾ ಸ್ಟಾರ್ಟ. ನೋಡ್ಬೇಡ್ರಿ ನೋಡ್ಬೇಡ್ರಿ, ತಿನ್ರಿ.
ಯಾವ ಬಿತ್ತು ಬಿತ್ತು ಬಿತ್ತು.
ಕಿಲ್ಲಿ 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 ಅದ, ಕಿಲ್ಲಿ ಸ್ಪೀಡ್ ಅದ. ಹಾ, ಅಳುತ್ತೋ ಅಳುತ್ತೋ. ಓಯ್ ಆಯ್ತು, ಇವತ್ತಿಂದ ಕಡೆನು ಇವ ಒಬ್ಬ ತಿಲ್ಲತಾನ. ಇವ್ರಿಬ್ರು ಮಂದಿರದ ಸೆಕೆಂಡ್ ಯಾರಿಗಾರ ತೆಗಿಬೇಕಾದ. ಸೆಕೆಂಡ್ ಬರ, ನೀವು ಇಬ್ರು ಮಂದಿ ಬರ್ರಿ. ನೇಸೋ ಅದು ಏಸೋ ಒಂದಿದ ಅರ್ಧ ಅರ್ಧ ಕೊಡಂತ.
ಅಣ್ಣ ಇಲ್ಲ ಇಲ್ಲ.
ಏ ಬೇಡ, ಬಿದ್ದು ಬೇಡ. ಅಯ್ಯೋ, ಇದೊಂದು ಲಾಸ್ಟ್ ಚಾನ್ಸ.
ಅಣ್ಣ.
ಅರ್ಧ ನಿನಗ, ಅರ್ಧ ನಿನಗ, ಅರ್ಧ ಅರ್ಧ ತಿನ್ಬೇಕು ಇಬ್ರು ಮಂದಿರದಾಗ. ಹಾ, ಇಡು ಬಾ, ಸೈಡಿ ಬಾ. ಈ ಇಬ್ರು ಮಂದಿ ಅರ್ಧ ಅರ್ಧ ಕೊಟ್ಟಿನಿ, ಅರ್ಧ ಅರ್ಧದಾಗ ಹೆಂಗ್ ತಿಂತಾರ ನೋಡಮ್. ಹಾ,
ಹಾ, ಸ್ಟಾರ್ಟ್. ನಡಿ ನಡಿ.
ತಿನ್ನು ತಿನ್ನು,
ಆಗಲತ್ತೆ ಬಿಡು.
ಬಿಡಬೇಡ ಬಿಡಬೇಡ. ಮುಗ್ನಾ ಹೋಗಂಗಿತ್ತು, ಹಳ್ಳಗ್ ತಿನ್ನು. ಏ ನಗಿಸ್ಬೇಡ್ರ ನೋಡ್ರಿ ಇವ್ರೆಲ್ಲ ಸೋತ್ ಇವ್ರ. ಏ ಆಡತನ್ ಸೈಡ್ ಬಿಡ್ರಿ ಲೇವ್ನಿ. ತಗೋ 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 ತಗೋ. ತಗೊಂಡೆ ಫಸ್ಟ್ ಬರ್ತಾ ಇಲ್ಲ, ಅವನಿಗೆ ಹೋತ ಫಸ್ಟ್. ಹಾ, ಬಿಡ್ಬೇಡ, ಎತ್ತು.
ಏ ಬೀಳು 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 ಬೀಳು, ತಳಗ್ ಬೀಳು, ತಳಗ್ ಬೀಳು.
ಹಾ, ಇನ್ನೂ ಬಿಡ್ಬೇಡ, ಜರ ಅದ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಏಯ್ ಇನ್ನೊಂದ್ ಸ್ವಲ್ಪ ಗುಡ್ಡ. ಹಾ, ರೈಟ್. ಫಸ್ಟ್ ಇವ್ನಿಗೆ ಕೊಡ್ತಾ, ಫಸ್ಟ್ ಇವ್ನಿಗೆ, ಸೆಕೆಂಡ್ ನಿನಗ. ಯಾಕ ನೀ ದೊಡ್ಡ ಇದೀನಿ, ನೀನ್ ಚೀಟಿಂಗ್ ಅದ ಬಾಳ. ಫಸ್ಟ್ ಈಗ ಯಾವಾಗ ಎದ್ದಾನ? ಏನ್ ಹೆಸ್ರ? ತಡಿ ತಡಿ, ನೀ ಇನ್ನದೆಲ್ಲ ಸನ್ಮಾನ ಆಮೇಲೆ ಅದ. ಫಸ್ಟ್ ಇವಾಗ ಎದ್ದ, ನಿನ್ ಹೆಸರಿಂದ ಹೇಳಂಗೆ.
ಏ ಫಸ್ಟ್ ನಾನು.
ಫಸ್ಟ್ ನೀ ಗೆದ್ರುನು ಇವ್ನಿಗೆ ನಾವು ಕನ್ಸಿಡರ್ ಮಾಡ್ತೇವೆ. ನೀನ್ ವಯಸ್ಸಿಗೆ ಇವ್ರ ಸಂಗಟ ಆಡೋದಲ್ಲ, ಹಿಂಗಾಗಿ ನೀನು ಸೆಕೆಂಡ್, ಇವ್ನಿಗೆ ಫಸ್ಟ್. ಬರಬರಿ?
Okay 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 okay.
Okay, ಬರಬರಿ ಇದಲ್ಲ. ನಾ ಇವ್ರು ಇಸು ಮಂದಿ, ಏ ಇಸು ಮಂದಿರದ ಯಾರಿಗೆ ಕೊಡ್ಲಿ ಫಸ್ಟ್ ಪ್ರೈಸ್? ಯಾರಿಗೆ?
ನಾನು ಕೂಡ ನಿಮ್ ಕಾಪಿ
ನೋಡು, ಈಗ ಎಲ್ಲರೂ ಏನ್ ಹೇಳ್ಯಾರ, ಅವನಿಗೆ ಕೊಡುತ್ತೆ ಅಂದ್ರ ಫಸ್ಟ್ ಪ್ರೈಸ್ ಇಂದ ಅವನಿಗೆ ಕೊಡ್ತೀವಿ.
ಕುಡು ಅಣ್ಣ, ಕಾಪಿ ಕುಡು. ಸಣ್ಣ ವಯಸ್ಸಿನಾಗ ಕುಡು ಕಲೀಲಿ.
ಗುರಪ್ಪ, ಗುರಪ್ಪ, ನಮ್ ಗುರು ಅವರು ಸದ್ಯ ನಂತರ ಆಡ್ದ ಬಿಸ್ಕಿಟ್ ಆಡ್ದಾಗ ಗೆದ್ದವರಿಗೆ ಮೊದಲನೇ ಸ್ಥಾನಕ್ಕೆ ಬಹುಮಾನ ಕೊಡ್ತಾರ. ಗುರು ಕೊಡು ಬಹುಮಾನ.
ಆಟೋದಲ್ಲಿ ಅರುಣ್ ಗೆದ್ದಿದ್ದಾರೆ, ಅವನ ಬಹು ಕಾಪಿ ಕುಡಿಸ್ತಾರೆ.
ಹಾ, ರೈಟ್. ಎರಡನೇ ಬಹುಮಾನ ಯಾರಿಗದ? ಪೆನ್ ನೀನೇ ತೊಗೊಂಡ್ ಕುಂದ್ರದು ಅಡ್ವಾನ್ಸ. ಗುರು ಅವನಿಗೆ ಪೆನ್ ಕೊಡು. ಹಾ ಹಾ, ಎರಡನೇ ಬಹುಮಾನ. ಹಾ, ಹೇಳು.
ಆಟೋದಲ್ಲಿ ರಾಜು ಯಾವ ನಂಬರ್ ಬಂದಿದೆ, ಅವನು ಪೆನ್ನು ಕುಡಿಸಿದ ಬಹುಮಾನ.
ಹಾ, ಶವಾ. ಹಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗ್ತದ. ಸೊ ಆಟ ಹೆಂಗಾಯ್ತು ಕಮೆಂಟ್ನಾಗ ಹೇಳ್ರಿ. ಹೆಂಗಿತ್ತು ಆಟ?
ಬಾರಿ.
ಹಾ, ಚಂದಿತ್ತು. ಮತ್ತ ಮುಂದಿನ ಸಂಡೇನ ಬರ್ತೀರ ಆಟಕ್ಕ? ಮುಂದಿನ ಸಂಡೇ ಯಾವ ಆಟ ಆಡ್ತೀರಿ? ನಾಳೆ ಇಲ್ಲ, ಮತ್ ಮುಂದಿನ ಸಂಡೇ. ಈಗ ಈ ವಾರದಾಗ ಈ ಆಟ ಮುಗೀತು. ಮುಂದಿನ ಶನಿವಾರ ಇಲ್ಲ ರವಿವಾರ, ರೈಟಾ? ಮುಂದಿನ ಶನಿವಾರ ರವಿವಾರ ಬರ್ತಾನ, ಮತ್ತೊಂದು ಆಟ ಆಡಿಸ್ತಾ, ಮತ್ ಹಿಂಗೆ ಬಹುಮಾನ ಕೊಡ್ತಾ, ರೈಟಾ? ಮುಂದಿನ ಶನಿವಾರ ಇಲ್ಲ ರವಿವಾರ ಬರ್ಬೇಕು. ಅಲ್ಲಿ ತನಕ ಬಾಯ್ ಎಲ್ಲವ್ರಿಗೆ.
ಇದು ನಮ್ ದೋಸ್ತನ ಕಡೆಯಿಂದ ಚಾಕ್ಲೇಟ್ ವಿತರಣೆ ಮಾಡತನ. ಚಾಕ್ಲೇಟ್ ವಿತರಣೆ ಮಾಡೋರು ಮಲ್ಲಿಕಾರ್ಜುನ್ ಬಿರಾದಾರ್ ಅವ್ರು. ಇಲ್ಲ ಏ ಕೊಡ ಚಾಕ್ಲೇಟ್ ಕೊಡ, ಮೇಲೆ ಕೊಡ. ಹ್ಞೂ ರೊಕ್ಕ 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 ನಕಲಿ.
ನಕಲಿ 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 ಅಣ್ಣ, ನಕಲಿ.
ಏ ಏ ಏ ನಿಂಗೆ ಕೈ ಅದು ಕೊಡ್ಬೇಡ, ನಿಂಗೆ ಕೈ ಕೊಡ್ಬೇಡ. ಏ ಏ ಮೇಲೆ ಕೊಡ, ಮೇಲೆ ಕೊಡು ನೀನು. ಅವರ
ಪಂಡಿತನ ಹಾಕೊಂಡ ಬಾಯಾಗ. ಅರುಣೆ ಯಾರು ತೊಗೊಂಡನ? ಅರುಣೆ.
ಹಾಯ್, ನಿನ್ಗೆ ಸಿಕ್ಕಿಲ್ಲ? ಯಾರು ಸಿಕ್ಕಿಲ್ಲ? ಎಷ್ಟ್ ಮಂದಿ ಸಿಕ್ಕದಲ್ಲ? ಎಷ್ಟ್ ಮಂದಿ ಸಿಕ್ಕಿಲ್ಲ? ಯಾರ್ಯಾರು ಸಿಕ್ಕಿಲ್ಲ? 1 2. ಸುಳ್ಳು ಹೇಳೋದಿಲ್ಲ ನಿಂಗೆ. ಹಾ, ನೀ ಆಡಿದಿ? ಆಡಿಲ್ಲ ಅಂದ್ರು ಇಸ್ಕೊಡ್ತೀನಿ ಅಂತ. ಮತ್ತೆ ಯಾರು ಸಿಕ್ಕಿಲ್ಲ? ಆಯ್ತು, ಚಾಕ್ಲೇಟ್ ಇಸ್ಕೊಂಡ್ ಮತ್ತೆ ಯಾರು ಸಿಕ್ಕಿಲ್ಲ? ಎಲ್ಲರೂ ಚಾಕ್ಲೇಟ್ ತಂಗ ಇಸ್ಕೊಂಡ್ ಕೊಡ್ತೀನಿ. 2 ನಿಮಿಷ ತಡ್ರ. ಎಲ್ಲರಿಗೆ ಅಂದ ಬಾಯ್. ಏಯ್ ನೋಡ್ರಿ, ನಮ್ಮ ಹುಡುಗ ಬಹುಮಾನವಾಗಿ ಕಾಪಿ ಕೊಟ್ಟಿದ್ದೆವು. ಅವ ಓದ್ಲಿ ಬರ್ಲಿ ಅಂತೇಳಿ ಬಿದ್ದಿಲ್ಲ, ಓದ್ಲಿ ಬರ್ಲಿ ಅಂತೇಳಿ ನಿಂಗ ಕಾಪಿ ಕೊಟ್ಟಿದ್ದೆವು. ಆ ಕಾಪಿ ಏನ್ ಮಾಡ್ತಿ, ಅದಕ್ಕೆ ಉಪಯೋಗಿಸ್ತಿ? ಏನ್ ಒಯ್ದು ಮೂಲೆ ಹಾಕೊಡ್ತಿ, ಏನ್ ಬರ್ಲಿಕ್ಕ ಓದಕ್ಕ ಯೂಸ್ ಮಾಡ್ಕೋತಿ?
ಬರ್ಲಿಕ್ಕೆ ಹೋದಕ, ಬರ್ಲಿಕ್ಕೆ ಹೋದಕ.
ಹಾ, ಬರ್ಲಿಕ್ಕೆ ಓದಕ್ಕಿಲ್ಲ? ಹಾ, ಚಲೋ ಬರ್. ನನ್ ಕೈಲಿ ಲೇಟ್ ಆತ, ನಾ ನಿನ್ಗೆ ಒಂದು ಬಹುಮಾನ ಕೊಟ್ಟಿನಿ. ಇದು ನೀ ಗೆದ್ದಿದಿ, ನಿನ್ನ ಶ್ರಮಲಿಂದ ಇದು ಕಾಪಿ ನಿನಗೆ ಸಿಕ್ಕ್ಯದ, ರೈಟಾ? ಹಿಂಗೆ ಮತ್ ಮುಂದಿನ ವಾರ ಆಡ್ದೈತಿ ಅಂದ್ರೆ ನಿನಗೆ ಮತ್ತೊಂದು ಕಾಪಿ ಸಿಗುತ್ತ. ನೀವು ಎಲ್ಲರೂ ಯಾರು ಚಂದ ಆಡ್ತಿರ್ಲ ಅವ್ರಿಗೆ ಕಾಪಿ ಸಿಗ್ತದ. ನಿಮ್ಗೆ ಓದಕ ಬರ್ಲಿಕ್ಕ ನೋಟ್ಬುಕ್, ಕಾಪಿ, ಅಂಕ್ಲಿಪ ಎಲ್ಲ ತಂದ್ ಕೊಡ್ತಾ. ಹಾ, ಆಟ ಚಂದ ಆಡ್ಬೇಕು. ನೀ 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 ಪೆನ್ ತಗೊಂಡ್ ಅದಕ್ಕ ಬರೀ ತಗೊಂಡ್ ಕಿಶಂದ್ರ ಬಿಟ್ ಕಿಶಂದ್ರ ಒಯ್ ಕಿಶನ್ ಪೆನ್ ಮೂಲ್ಯಾಗ ಇಟ್ಟ ಇಲ್ಲ ಎಲ್ಲಾರ ಹಾರ್ ಹೊಡ್ದನ ಮಾಡ್ಬೇಡ. ನೀ ಹಂಗ್ ಮಾಡಪ್ಲೆ ಐತಂದ್ರ ಇಲ್ಲಿ ಯಾರಿಗಾರ ಕೊಟ್ ಕಿಶನ್ ಹೋಗು.
ಬರ್ಲಿಕ್ಕೆ ಹೋಣ, ಬರೀ ಹೋಣ.
ನಿಂಗ್ ಬೇಕಿಲ್ಲ? ಮುಂದಿನ ವಾರ ಮತ್ತೆ ಯಾವ್ದಾರ ಬಲೂನ್ದ್ರ ಯಾವ್ದಾರ ಆಟ ಆಡಿಸ್ತೀನಂತ. ಆ ಟೈಮ್ದಾಗ ಎಲ್ಲರಿಗೆ ಆಯ್ತಂದ್ರ ನಾ ಒಂದೊಂದ್ ಪೆನ್ ಇಸ್ಕೊಟ್ಟ ವ್ಯವಸ್ಥೆ ಮಾಡ್ತೀನಿ. ಇಸ್ಸು ಮಂದಿಗ ಈ ಚಾಕ್ಲೇಟ್ ಬದ್ಲಿ ಅಂದ ಪೆನ್ ಇಸ್ಕೊಡ್ತೀನಿ ಮುಂದಿನ ವಾರ. ನೀವು ತಗೋರಿ, ಯಾರು ತಗೋ. ಏ 4 ಮಂದಿ. ಏ ನೀ ಹಿಡಿ, ನೀ ಒಂದ್ ಹಿಡಿ. ಏ ನೀ ಹಿಂಗ್ ಮಾಡ್ತಿಲ್ಲ, ಹಂಗ್ ಮಾಡ್ಬಾರ್ದು. ಮತ್ತೆ ಯಾರು ಸಿಕ್ಕಿಲ್ಲ ಇದ್ರೊಳಗ? ಸಿಕ್ಕದಲ್ಲ? ಏ ನಿಂಗೆ ಏಸ್ ಏಕ್ ಚಾಕ್ಲೇಟ್ ತೋರ್ಸೋಣ ಬ್ಯಾಗ. ತಿಂದನ ನಾಲ್ಗಿ ತಿನ್ನೋಣ ಮರ. ಏ ತಿಂದಿ ಮಗನ ನಾಲ್ಗಿ ಮೇಲೆ.
ಏನೋ ಕಂದಲೇ, ಏನೋ ಏನೋ ಏನೋ.
ಎಡೆ ಅದು.